ಗ್ರಾಮ ವಿಕಾಸ ಸಂಸ್ಥೆಯಿಂದ gramadarshana ಕಾರ್ಯಕ್ರಮದ ಅಡಿಯಲ್ಲಿ ಬೆಂಗಳೂರಿನ ಗ್ರಾಮ ವಿಕಾಸ ಸಂಸ್ಥೆಯ ಐವತ್ತಕ್ಕೂ ಹೆಚ್ಚು ಕಾರ್ಯಕರ್ತರು ಇಂದು ಗುಡಿಬಂಡೆಯ ಪುರಾತನ ಹಾಗೂ ಇತಿಹಾಸ ಪ್ರಸಿದ್ಧ jainbasadhi ಆವರಣದಲ್ಲಿ ಶ್ರಮದಾನದ ಮೂಲಕ ಇಂದು ಬೆಳಗಿನಿಂದಲೇ ಗಿಡ ಗಂಟೆಗಳನ್ನು ಕಿತ್ತು ಸ್ವಚ್ಛತಾ ಕಾರ್ಯ ನಡೆಸಿದರು. ನಂತರ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಗುಂಪುಮರದ ಆನಂದ್ ನೇತೃತ್ವದಲ್ಲಿ jainbasadhi ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮ ನಡೆಯಿತು.
ಗ್ರಾಮ ವಿಕಾಸ ಕರ್ನಾಟಕ ದಕ್ಷಿಣ ಪ್ರಾಂತದ ಬೆಂಗಳೂರು ಮಹಾನಗರದ ದಕ್ಷಿಣ ಭಾಗದಲ್ಲಿರ್ತಕ್ಕಂಥ ಬನಶಂಕರಿ ಭಾಗದ ಸುಮಾರು ಐವತ್ತು ಜನ ಕಾರ್ಯಕರ್ತರು ಇವತ್ತಿನ ದಿವಸ gramadarshana ಅನ್ನುವಂಥ ಕಾರ್ಯಕ್ರಮದಡಿಯಲ್ಲಿ ಈ gudibande ಅನ್ನುವಂಥ ತಾಲೂಕಿಗೆ ಬಂದಿದ್ದೇವೆ. ಸೊ ಇಲ್ಲಿನ ಆ, ಗ್ರಾಮ ವಿಕಾಸದ ಕಾರ್ಯಾಲಯ ಮತ್ತು ಇಲ್ಲಿನ ಜೈನ ಬಸದಿಯಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ.
ಈ ಸಮಯದಲ್ಲಿ ಗ್ರಾಮ ವಿಕಾಸ ಸಂಸ್ಥೆ ದಕ್ಷಿಣ ಪ್ರಾಂತೀಯ ಸದಸ್ಯ ದಯಾನಂದಜಿ ಮಾತನಾಡಿ, ಗ್ರಾಮ ವಿಕಾಸ ಸಂಸ್ಥೆಯಿಂದ gramadarshana ಕಾರ್ಯಕ್ರಮದ ಅಡಿಯಲ್ಲಿ ಇಂದು ನಡೆಸಲಾದ shramadana ಪ್ರತಿ ಗ್ರಾಮದಲ್ಲಿ ನಡೆಯಬೇಕು. ಈ ಮೂಲಕ ಗ್ರಾಮಗಳು ಸ್ವಾವಲಂಬನೆ ಸಾಧಿಸಬೇಕು ಎಂದು ತಿಳಿಸಿದರು.
ನಂಬಿಕೆಯಿಂದ ನಾವೆಲ್ಲರೂ ಇಲ್ಲಿ ಬಂದಿದ್ದೇವೆ. ಸೊ ಅದಕ್ಕೋಸ್ಕರ ಬಂದಂಥ ಕಾರ್ಯಕರ್ತರು ಕೂಡ ಇವಾಗ ಅವರ ಎಕ್ಸ್ಪೀರಿಯನ್ಸ್ ಅಂದರೆ ಹೇಗೆ ಈ ಕಾರ್ಯಕ್ರಮ ಆಯ್ತು.
ಇದೇ ಸಮಯದಲ್ಲಿ ಡಾಕ್ಟರ್ ಗುಂಪುಮರದ ಆನಂದ್ ಮಾತನಾಡಿ, ಬೆಂಗಳೂರಿನ ಗ್ರಾಮ ವಿಕಾಸ ಸಂಸ್ಥೆಯ ಕಾರ್ಯಕರ್ತರು ಇಂದು ಗುಡಿಬಂಡೆಯ jainbasadhi ಆವರಣದಲ್ಲಿ ನಡೆಸಲಾದ shramadana ಇತರರಿಗೆ ಸ್ಫೂರ್ತಿಯಾಗಲಿ ಎಂದು ತಿಳಿಸಿದರು.
ಸ್ವಚ್ಛ ಭಾರತ್ ಥರ ಒಂದು shramadana ಕಾರ್ಯಕ್ರಮ, ಗಿಡ ನೆಡುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. shramadana ಜೊತೆಗೆ ಗಿಡ ನೆಡುವ ಕಾರ್ಯಕ್ರಮ. ಯಾಕಂದರೆ ಈ ಕಾಲದಲ್ಲಿ ಅಫಿಷಿಯಲ್ಸು ಎಲ್ಲ ಮಾರು ಹೋಗ್ಬಿಟ್ಟಿದ್ದಾರೆ, ಈಚೆ ಬರೋಲ್ಲ ಬಾಗಿಲಾಕೊಂಡ್ರೆ. ಆದರೆ ಕೆಲವರು ಪುಣ್ಯಾತ್ಮರು ಇದ್ದಾರೆ. ಈ ಕಾಲದಲ್ಲಿ ಮಳೆ ಬೆಳೆ ಬರಬೇಕಂದ್ರೆ ಪುಣ್ಯಾತ್ಮರು ಇರಬೇಕು. ಅಂಥ ಪುಣ್ಯಾತ್ಮರು ನೀವೆಲ್ಲ ಸಮಾಜ ಸೇವಾ ಮನೋಭಾವದವರೆಲ್ಲ gudibande ಕಡೆ, ಹಳ್ಳಿಗಳ ಕಡೆ ಹೋಗಿ ಈ ಒಂದು ದಿನವನ್ನು ವ್ಯರ್ಥ ಮಾಡಿದ್ರೆ ಮೋಜು ಮಸ್ತಿ ಆ ಕಡೆ ಈ ಕಡೆ ಹೋಗ್ದಿರಾ ಶ್ರಮದಾನದಲ್ಲಿ ತೊಡಗಿರೋದು ನಮ್ಮ ಗುಡಿಬಂಡೆಗೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಈ ಸಮಯದಲ್ಲಿ ಗ್ರಾಮ ವಿಕಾಸ ಸಂಸ್ಥೆ ದಕ್ಷಿಣ ಪ್ರಾಂತೀಯ ಸದಸ್ಯ ದಯಾನಂದ್ ಜಿ, ಜಿಲ್ಲಾ ಸಂಯೋಜಕ ಮುನಿರಾಜು, ಡಾಕ್ಟರ್ ಗುಂಪುಮರದ ಆನಂದ್, gudibande ಗ್ರಾಮ ವಿಕಾಸ ಸಂಸ್ಥೆಯ ಇಂದಿರಾ, ಪರಿಸರ ವೇದಿಕೆಯ ತಾಲೂಕು ಅಧ್ಯಕ್ಷ ಬಿ ಮಂಜುನಾಥ್, ಬೆಂಗಳೂರಿನ ಗ್ರಾಮ ವಿಕಾಸ ಸಂಸ್ಥೆಯ ದಕ್ಷಿಣ ಪ್ರಾಂತೀಯ ಕಾರ್ಯಕರ್ತರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.